ಗಾಡಿ ಬಂದೆ ಹತ್ತಿ ಗಾಡಿ.
ಹೌದ, ಗಾಡಿ ಗಾಡಿ.
ಸಬದಾಗ ಶಡ್ಡ ಹೊಡಿ. ಅಲ್ಲ ನನ್ನ ಗಾಡಿ ಬಂದಿ ಹತ್ತಿ ಗಾಡಿ ಸಬದಾಗ ಶಡ್ಡ ಹೊಡಿ.
ಏ ಅಲ್ಲಲ್ಲ ಗಾಡಿ ಬಂದೆ ಹತ್ತಿ ಗಾಡಿ ಸಬದಾಗ ಸಟ್ಟವಾಡಿ. ಅಲ್ಲನಲ್ಲ ಗಾಡಿ ಬಂದೆ ಹತ್ತಿ ಗಾಡಿ ಸಬದಾಗ ಸಟ್ಟವಾಡಿ.
ಹಾಡಾಕ ಬಂದದಿ ಓಡಿ ಪದ ಬರ್ಬೇಕ ತೋಡಿಗೆ ತೋಡಿ. ನಾನೇ ಕೆಚ್ಚಂತ ಅನ್ನಬೇಡ ಎಬಡಿ, ನೀ ಆಗುದಿಲ್ಲ ನನ್ನ ಜೋಡಿ. ಶಾನ್ಯ ಎತ್ತರ, ಶಾನ್ಯ ಎತ್ತರ.
ಹೌದು. ಏನ್ ಮಾಡ್ಬೇಕು?
ಶಾನ್ಯ ಎತ್ತರ ಷಡ್ಡ ಹೊಡಿ, ತೊಳೆದ ಹೋಗಲಿ ಇಬ್ಬರು ಜೋಡಿ. ಶಾನ್ಯ ಎತ್ತರ ಷಡ್ಡ ಹೊಡಿ, ತೊಳೆದ ಹೋಗಲಿ
ಇಬ್ಬರು ಜೋಡಿ. ಏ ಅಲ್ಲನಲ್ಲ ಗಾಡಿ ಬಂದೆ ಹತ್ತಿ ಗಾಡಿ, ಅಲ್ಲನಲ್ಲ ಗಾಡಿ ಬಂದೆ ಹತ್ತಿ ಗಾಡಿ ಸಬದಾಗ ಸಡ್ಡವಾಡಿ, ಸಬದಾಗ ಸಡ್ಡವಾಡಿ.
ಪೂರ್ವದ ಕೇಳುವೆ ಹಾಡಿ, ಬ್ರಹ್ಮದೇವರು ವಿಚಯರ ಮಾಡಿ. ಬ್ರಹ್ಮದೇವರು ವಿಚಯರ ಮಾಡಿ ಮಕ್ಕಳು ಹುಟ್ಟಿಸಬೇಕಂದ ನೋಡಿ. ಮಾನಸ ಪುತ್ರರನ, ಮಾನಸ ಪುತ್ರರನ, ಮಾನಸ ಪುತ್ರರನ ಹುಟ್ಟಿಸನ ಕೋಡಿ, ಸುಳ್ಳ ಅಂದಾರ ಪೂರ
ಏನಾದ್ರಪ್ಪ? ನೋಡಿ.
ಮಾನಸ ಪುತ್ರರನ ಹುಟ್ಟಿಸನ ಕೋಡಿ, ಸುಳ್ಳ ಅಂದಾರ ಪೂರನ
ನೋಡಿ. ಏ ಅಲ್ಲನಲ್ಲ ಗಾಡಿ ಬಂದೆ ಹತ್ತಿ ಗಾಡಿ, ಅಲ್ಲ ನಲ್ಲ ಗಾಡಿ ಬಂದೆ ಹತ್ತಿ ಗಾಡಿ, ಸಬದಾಗ ಸಟ್ಟ ಹೊಡಿ, ಸಬದಾಗ ಸಟ್ಟ ಹೊಡಿ.
ಹಟ್ಟಿ ಅಂಗಡಿ ಪಾರು ಇಟ್ಟಿಯನ ದಾರು ಎಟ್ಟಿರ ಕೋಡ ಚೂರು. ಪಟ್ಟಿ ಅಂಗಡಿ ಪಾರು ಎಟ್ಟಿಯನ ದಾರು ಎಟ್ಟಿರ ಕೋಡ ಚೂರು.
ಬ್ರಾಂಡಿ ಬೀರು ಇಟ್ಟಿಲ್ಲ ದಾರು, ಏ ಬ್ರಾಂಡಿ ಬೀರು ಇಟ್ಟಿಲ್ಲ ದಾರು, ಅದಾವ ಗುಟ್ಕ ಸ್ಟಾರು, ಅದಾವ ಗುಟ್ಕ ಸ್ಟಾರು.
ದೇವರ ವಿಚಾರ ಮಾಡಿ ಸೃಷ್ಟಿ ಮಾಡಬೇಕು ಅಂದನ ನೋಡಿ. ಮಕ್ಕಳ ಹುಟ್ಟಿಸಬೇಕಂದ ನೋಡಿ ಮಾನಸ ಪುತ್ರರನ್ನ ಹುಟ್ಟಿಸನ ಕೋಡಿ. ಮಾನಸ ಪುತ್ರರನ್ನ, ಮಾನಸ ಪುತ್ರರನ್ನ, ಮಾನಸ ಪುತ್ರರನ್ನ ಹುಟ್ಟಿಸನ ಕೋಡಿ.
ಹೌದು,
ಸುಳ್ಳ ಅಂದಾರ ಪೂರನ ರ್ಯಾಡಿ. ಮಾನಸ ಪುತ್ರರನ್ನ ಹುಟ್ಟಿಸನ ಕೋಡಿ. ಸುಳ್ಳ ಅಂದಾರ ಪೂರನ ರ್ಯಾಡಿ.
ಅಲ್ಲ ನನ್ನ ಗಾಡಿ ಅಲ್ಲಿ ಹತ್ತಿ ಗಾಡಿ, ಸಬದಾಗ ಸಟ್ಟ ಹೊಡಿ. ಅಲ್ಲ ನನ್ನ ಗಾಡಿ ಅಲ್ಲಿ ಹತ್ತಿ ಗಾಡಿ, ಸಬದಾಗ ಸಟ್ಟ ಹೊಡಿ.
ದೇವರ ವಿಚಾರ ಮಾಡಿ ಮಾನಸ ಪುತ್ರರನ್ನ ಹುಟ್ಟಿಸನ ಕೋಡಿ. ಮಾನಸ ಪುತ್ರರನ್ನ ಹುಟ್ಟಿಸನ ಕೋಡಿ. ಸುಳ್ಳ ಅಂದಾರ ಪೂರನ ರ್ಯಾಡಿ. ತಾಯಿಗಿಲ್ಲದೆ, ತಾಯಿಗಿಲ್ಲದೆ, ತಾಯಿಗಿಲ್ಲದೆ ತಂದೆ ನೋಡಿ 10 ಮಕ್ಕಳು ಆಗ್ಯಾವ್ರಿ.
ಹೌದು. ಹೌದು.
ತಾಯಿಗಿಲ್ಲದೆ ತಂದೆ ನೋಡಿ 10 ಮಕ್ಕಳು ಆಗ್ಯಾವ್ರಿ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿ ದಾರು, ಪಟ್ಟಿ ಅಂಗಡಿ ಪಾರು ಇಟ್ಟಿ ದಾರು, ಇಟ್ಟಾರ ಕೋಡ ಚೂರು, ಇಟ್ಟಾರ ಕೋಡ ಚೂರು.
ಒಬ್ಬಕ್ಕೆ ಲವ್ವ ಹೋಗಿ ಬಂದೈತಿ ಅರ್ಧ ಜೀವ. ಮತ್ತು ಮಾವ ಏ ಬ್ಯಾಡಪ್ಪ ಶಿವ ಶಿವ. ಹಂಗ ಅನ್ನ ಬ್ಯಾಡ, ಹಂಗ ಅನ್ನ ಬ್ಯಾಡ, ಹಂಗ ಅನ್ನ ಬ್ಯಾಡ ಮಾಡು
ಹೆಂಗ ಹೆಂಗೋಯಪ್ಪ ಮನಸ
ನೋಡ್ಕೋತೇನೆ ನೋಡಿದಂಗ
ಕೂಸ.
ಹಂಗ ಅನ್ನ ಬ್ಯಾಡ ಮಾಡು
ಮನಸ
ನೋಡ್ಕೋತೇನೆ ನೋಡಿದಂಗ
ಕೂಸ. ಅಲ್ಲ ಗಾಡಿ ಬಂದೆ ಹತ್ತಿ ಗಾಡಿ, ಅಲ್ಲ ನನ್ನ ಗಾಡಿ ಬಂದೆ ಹತ್ತಿ ಗಾಡಿ, ಸಬದಾಗ ಸಟ್ಟ ಹೊಡಿ, ಸಬದಾಗ ಸಟ್ಟ ಹೊಡಿ.
ನಾನೇ ಬೆಚ್ಚಂತ ಅನ್ನಬೇಡ ಎಬಡಿ, ಮಾನವ ಜನ್ಮೇದು ಕಟ್ಟ ಕಡಿ. ಭಗವಂತ ಬರ್ತಾನ ನಿನ್ನ ಗುಡಿ ಕ್ಯಾಡಿ. ಮಾಡಿಕೊಂಡ ಗಂಡಾಗ, ಮಾಡಿಕೊಂಡ ಗಂಡಾಗ, ಮಾಡಿಕೊಂಡ ಗಂಡಾಗ ತಲೆ ಬಾಗಿ ನಾಡಿ, ನಿನಗ ಸಿಗುತ್ತೈತೆ ಮುಕ್ತಿ ದಾಡಿ.
ಹೌದು. ಏನ್ ಮಾಡ್ಬೇಕ?
ಮಾಡಿಕೊಂಡ ಗಂಡಾಗ ತಲೆ ಬಾಗಿ ನಾಡಿ, ನಿನಗ ಸಿಗುತ್ತೈತೆ ಮುಕ್ತಿ
ಅಲ್ಲ ನನ್ನ ಗಾಡಿ ಒಂದೇ ಹತ್ತಿ ಗಾಡಿ, ಅಲ್ಲ ನನ್ನ ಗಾಡಿ ಒಂದೇ ಹತ್ತಿ ಗಾಡಿ, ಸಬದಾಗ ಸಟ್ಟ ಹೊಡಿ, ಸಬದಾಗ ಸಟ್ಟ ಹೊಡಿ.
ನಾನೇ ಗೆಚ್ಚಂತ ಅನ್ನಬೇಡ ಎಬಡಿ, ಮಾನವ ಜನ್ಮೈತಿ ಕಟ್ಟ ಕಡಿ. ಬಾಗಿ ನಾಡಿ, ಭಗವಂತ ಬರ್ತಾನ ನಿನ್ನ ಗುಡಿ ಕ್ಯಾಡಿ. ಮಾಡಿಕೊಂಡ ಗಂಡಾಗ, ಮಾಡಿಕೊಂಡ ಗಂಡಾಗ ಯಾಕಂದ್ರ
ಏನ್ ಮಾಡ್ಬೇಕು? ಕಾಲು ಬೀಳ್ಬೇಕ. ಹಾ ಹಾ ಜೋತ್ ಬಿದ್ದ ನಿಲ್ಲಿಸ್ರಿ ಅವನ.
ಹುಡುಗಿ ನೀ ಹಡದ್ರ ಏನಪ್ಪಾ ಅಂತಕ್ಕದ ಹರದ 12 ಆಕೈತೆ ಅಂದಾಳ ಮಂಜಪ್ಪಣ್ಣ.
ಹಾ ಹಾ ಹೌದು ಹೌದು.
ನಮ್ಮ ಹೆಣ್ಮಕ್ಳಿಗೆ ಎಲ್ಲರಿಗೂ ಒಂದು ಮಾತು ಹೇಳುದೈತಿ. ಯಾಕೆ ಇಲ್ಲಿ ಬಂದೀವಿ ಅಂದ್ರ ನಮ್ಮ ಹೆಣ್ಮಕ್ಳಿಗೆ ಎಲ್ಲರಿಗೂ ಒಂದು ಕಿವಿ ಮಾತು ಹೇಳಕ್ ಬಂದೀವಿ ಇಲ್ಲಿ.
ಯಾಕ್ರಿಪ್ಪ? ಕಿವ್ಯಾಗ ಹೇಳವ್ರನ?
ಏ ಕಿವ್ಯಾಗ ಹೇಳ್ರಂಗ ಗೊತ್ತಾಕೈತಿ, ಹೌದಿಲ್ಲ?
ಹಾ ಹಾ ಕಿವಿ ಮಾತ. ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ ಮಂಜಪ್ಪಣ್ಣ, ಗಂಡ ಊಟ ಮಾಡಿದ ಬಳಕ ಹೆಂಡತಿ ಊಟ ಮಾಡಬೇಕು, ಗಂಡ ಮಲಗಿದ ಬಳಕ ಹೆಂಡತಿ ಮಲಗಬೇಕು.
ಹೆಂಗ್ರಿಪ್ಪ? ಹೌದು ಹೌದು.
ಗಂಡ ಏಳುವಕ್ಕಿಂತ ಮೊದಲ ಮನೆಯಾಗ ಹೆಂಡತಿಯಾಗಿರ್ತಕ್ಕಂಥಕ್ಕೆ ಎದ್ದಿರ್ಬೇಕು.
ಹೌದಾ?
ಎದ್ದು ಏನಪ್ಪಾ ಅಂತಕ್ಕದ ಗಂಡನ ಪಾದಿಗೆ ನಮಸ್ಕಾರವನ್ನ ಮಾಡಿ ಪಾದ ಸೇವೆಯನ್ನ ಮಾಡಿ ಮನಿಗ್ ಮುಂದ ಕಸ ಗುಡಿಸಿ ರಂಗೋಲಿ ಹಾಕಿ ಒಂದ್ ಕಪ್ ಚಾ ಮಾಡಿ ಹೇಳ್ರಿ ಮಾವ ಅಂತ ಗಂಡನ ಎಬ್ಬಿಸ್ಬೇಕು.
ಮಾಡಿ ಹಾ ಹಾ ಅವರೆಲ್ಲ ಕಾಲ್ ತೊಳಿತಾರ ಕರೆ, ನಮ್ಮ ಕಾಕಾಗಳು ಚಟ ಒಂದು ಸುಮಾರು ಅದಾವು.
ಯಾಕೋ ಏನಪ್ಪ
ಕ್ರಾಸ್ಗಳಾಗ ಬಾರ್ ಅಂಗಡಿ ಇರ್ತಾವು, ಕ್ರಾಸ್ನ್ಯಾಗ ದಾರು ಕುಡ್ದು ಮನೆ ಹೋಗುದ್ನ್ಯಾಗ ಸರಳ ನಾಟಕ ಹೋಗುದಿಲ್ಲ ಇವ್ರು. ಅಚಕಚಕ ದಂಡೆ ಅಡ್ಡಾಡಿ ಹೋದ್ರೆ ಹೆಂಗ್ ತೊಳಿ ಅಂದಿ.
ಹೆಂಗಂತಿ?
ಹಾ
ಯಾಕಂತ ಕೇಳಿದ್ರ ಹೇಮರೆಡ್ಡಿ ಮಲ್ಲಮ್ಮ ಹೊಚ್ಚ ಗಂಡ ಇರ್ತಕ್ಕಂತ ಬರ್ಮಣ್ಣ ಹೊಚ್ಚದ್ದು ಎಲ್ಲೋ ಅಡ್ಡಾಡ್ ಬರ್ತಿದ್ದ ಕರೆ, ಅವ ಹೊಚ್ಚದಾನಂತ ತಿಳ್ಕೊಂಡ ಪಾದ ತೊಳೆದು ಬಿಡ್ಲಿಲ್ಲ.
ಆಹಾ ಹೌದ್ ಹೌದ್ ಹೌದ್ರಿಪ್ಪ, ಹೌದಾ?
ಅತ್ತಾಗಿರ್ತಕ್ಕಂತ ಪದ್ಮಾವತಿ ಆಗಿರ್ತಕ್ಕಂತಕಿ ಸೊಸೆನ ಪರಿಪರಿದಿಂದ ಕಾಡ್ತಿದ್ರ ನೆಗ್ಯಾನಾಗಿರ್ತಕ್ಕಂತ ನಾಗಮ್ಮ ಹಳಚಿದನ್ನ ತಂದೆ ಏನಪ್ಪಾ ಅಂತಕ್ಕಂಥ ಮಲ್ಲಮ್ಮಗ ಕೊಡ್ತಿದ್ದಳು.
ಆಹಾ ಹೌದಾ? ಹೌದೌದು, ಹಚ್ಚಿದನ್ನ ತಂಗಡ ರೊಟ್ಟಿಗೆ ಬುತ್ತಿ ಕಟ್ತಿದ್ರು.
ಹೌದಲ್ಲ?
ಹೌದ್ ಹೌದ್
ಹಳಚಿದನ್ನ ಕೊಟ್ಟರು ಸಹಿತ ಮನದೊಳಗ ಯಾರು ಹೇಮರೆಡ್ಡಿ ಮಲ್ಲಮ್ಮ ಶ್ರೀಶೈಲದೊಳಗಿರ್ತಕ್ಕಂತ ಮಲ್ಲಿಕಾರ್ಜುನ ನಾಮವನ್ನ ನೋಡಿದ್ರೆ ಹಳಚಿದನ್ನ ಸಹಿತ ಅಮೃತ ಆಗುತ್ತಿತ್ತು.
ಹೌದಾ? ಹೌದ್ ಹೌದ್ರಿಪ್ಪ, ಹೌದು.
ಹೌದಲ್ಲ?
ಹೌದಾ?
ಅತ್ತಾಗಿರ್ತಕ್ಕಂತ ಪದ್ಮಾವತಿ ಒಂದಾನೊಂದು ಸಮಯದೊಳಗೆ ಏನ್ ಮಾಡ್ಯಪ್ಪ ಅಂತಂದ್ರ ಸೊಸೆಯಾಗಿರ್ತಕ್ಕಂತ ಮಲ್ಲಮ್ಮನ ಜಾಡ್ಸಿ ಒದ್ದಳತ್ತ.
ಏನಾತು? ಹೌದ್ ಹೌದಾ?
ನೀವು ಅತ್ತಿಗಳು ಒದ್ದಿರೇನ ಸೊಸೆಗೆ?
ಅಕ್ಕಿ ಏನ್ ಮಾಡಿದ್ಲು ಮಲ್ಲಮ್ಮ?
ಹೌದಲ್ಲ?
ಹಾ ಹಾ
ಅತ್ತಾಗಿರ್ತಕ್ಕಂತ ಪದ್ಮಾವತಿ ಜಾಡ್ಸಿ ಬಂದ ಮಲ್ಲಮ್ಮನ ಒದ್ದಳತ್ತ.
ಹಾ ಹಾ
ಅವಾಗ ಮಲ್ಲಮ್ಮ ಏನ್ ಮಾಡ್ಲ ಗೊತ್ತೇನು?
ಏನ್ ಮಾಡಿದ್ಲು?
ಹೋಗಿ ಅತ್ತಾಗಿರ್ತಕ್ಕಂತ ಪದ್ಮವನ ಕಾಲು ಒತ್ಲಕತ್ತಳ.
ಹಾ, ಅತ್ತಿ ನಿನಗ ವಯಸ್ಸಾಗ್ಯದ, ನನ್ನ ಒದ್ದ ಕಾಲಿಗೆ ಪೆಟ್ಟಾಗಿದೆ ಆಮೇಲೆ ಅತ್ತಿ ಕಾಲು ಹೊಳ್ಳಿ ಒತ್ಲಾಕತ್ತಿದ್ಲು.
ಅವಾಗ ಅತ್ತಂದಳು, ಏನ ಮಲ್ಲಿ ಎಂತವ್ರ ಹೊಟ್ಟಿ ಒಳಗರೆ ಹುಟ್ಟಿ ಬಂದಿದಿ?
ಹಾ, ನಾ ಜಾಡಿಸಿ ಹೋದ್ರು ಹೊಳ್ಳಿ ಬಂದು ನನ್ನ ಕಾಲು ಒತ್ತಿ.
ಹಚ್ಚ ಅಂದ್ರ ನಾಯಿ ಸರಿದು ದೂರಕ್ಕೆ ಹೋಗತಿ, ಕಾಲಿನಿಂದ ಒದ್ರು ಸಹಿತ ಹೊಳ್ಳಿ ಬಂದ ನಾನು ಕಾಲು ಒತ್ತಲಾಕತ್ತಿಯಲ್ಲ, ಎಂತವ್ರ ಹೊಟ್ಟೆಯಾಗರೆ ಹುಟ್ಟಿ ಬಂದಿನ ಮಲ್ಲಿ ಅಂದಳ ತಾತಿ.
ಹಾ, ಈಗಿನವ್ರು ಹೋದ್ರ ಹೌದ್ ಹೌದು, ಈಗಿನ ಸ್ವಸ್ಥಾರನ ಹತ್ತಿಗಳು ಹೋದ್ರ ಅವಾಗ ಮಲ್ಲಮ್ಮ ಕಾಲು ಒತ್ತ, ಈಗಿನ ಹತ್ತಿಗಳು ಕುತ್ತಿಗೆ ಒತ್ತಾರೆ ಇವ್ರ.
ಹೌದಲ್ಲ?
ಹೌದ್ ಹೌದು.
ಅವಾಗ ಮಲ್ಲಮ್ಮ ಅಂದಳತ್ತ, ಅತ್ತಿ ನಿಮ್ಮ ಶರೀರ ಎಲ್ಲ ಹಾಗಲ್ಲ ಹಣ್ಣಾಗೈತಿ, ಅಂತ ಶರೀರ ತಗೊಂಡು ಇವತ್ತ ಕಾಲು ತಗೊಂಡ ನನಗ ಒದಲಾಕ ಬರ್ಲಾಕತ್ತೀರಿ, ನನ್ನ ಮೈ ಒಳಗ ಬಿಸಿ ರಕ್ತ ಹರಿಲಾಕತ್ತತಿ, ಎಂತ ಬಾಡಿ ಹೋಗಿರ್ತಕ್ಕಂತ ಶರೀರ ತಗೊಂಡು ನನಗ ಒದಲಾಕ ಬರ್ಲಾಕತ್ತೀರ ಅಂದ್ರ ನಿಮ್ಮ ಶರೀರಕ್ಕೆ ಏನಾರ ಪೆಟ್ಟಾಗ್ಯವತ್ತನ ಅತ್ತಿ ತಳ ಒತ್ತಾತನಂದ್ರತ್ತ ಮಲ್ಲಮ್ಮ.
ಏನತ್ತ? ಹೌದ್ ಹೌದು ಹೌದು. ಹಾ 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 ಹೌದ್ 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 ಹೌದು.
ಹೌದಲ್ಲ? ಅದಕ್ಕೆ ಎಲ್ಲಾ ನಮ್ಮ ಅತ್ತಿಗಳಿಗೆ ಹೇಳದತ್ತಿ, ನಮ್ಮ ಸ್ವಸ್ಥರಿಗೂ ಹೇಳದತ್ತಿ, ಸೊಸಿ ಆದಕ್ಕೊಮ್ಮೆ ಅತ್ತಿ ಆಗಾಕ ಬೇಕು.
ಏನ್ ಹೇಳಿದ್ರಿ? ಹೌದ್ ಹೌದಾ?
ಹೌದಲ್ಲ?
ಹಾ ಹಾ
ಸೊಸಿ ಆದಕ್ಕೊಮ್ಮೆ ಅತ್ತಿ ಆಗ್ಲಕ್ಕ ಬೇಕು.
ಹೌದು.
ಮನೆಗೆ ಬಂದಿರತಕ್ಕಂತ ಹೆಣ್ಣು ಮಗಳ ಸೊಸೆಯತ್ತ ನೋಡ್ಬೇಡ್ರಿ, ನಿಮ್ಮ ಹೊಟ್ಟೆ ಗುಟ್ಟಿರತಕ್ಕಂತ ಕಾಸು ನನ್ನ ಸ್ವಂತ ಹಡದಿರ್ತಕ್ಕಂತ ಮಗಳತ್ತ ತಿಳ್ಕೊರಿ.
ಮಗಳತ್ತೇಳಿ. ಹೌದ್ ಹೌದ್ರಿಪ್ಪ, ಹೌದು.
ನೀವು ಏನು ಸ್ವಸ್ಥರ ನಡ್ಲಾಕ ಬಂದಿರ್ತೀರಿ ನೋಡು, ಮನೆಯಾಗಿರ್ತಕ್ಕಂತ ಅತ್ತಿ ಅಂದ್ರೆ ಈಕೆ ಕಾಡು ಅತ್ತಿ ಅಂತ ತಿಳ್ಕೊಬೇಡ್ರಿ.
ಹಾ ಹಾ ಕಾಸ ನಮ್ಮವ್ವ ತಿಳ್ಕೋರಿ,
ಈಕೆ ನನ್ನ ಹಡೆದಿರತಕ್ಕಂತ ತಾಯಿ ಅಂತ ತಿಳ್ಕೊರಿ.
ಅಂದ್ರ ಅವ್ರನ್ನ ನಿಮ್ಮ ಸೊಸೆ ಅಂತೇಳಿ ಸೊಸೆ ಅನ್ಲಾರ್ದೆ ಮಗಳ ತಿಳ್ಕೊತಾರು.
ಹೌದಲ್ಲ?
ಹೌದ್.
ಯಾಕಪ್ಪ ಅಂತಕ್ಕ ತಾಯಿ ಅಂತ ನೀವು ತಿಳ್ಕೊಂಡ್ರಪ್ಪ ಅಂತಂದ್ರ ನಮ್ಮ ಗಂಡ ಮಕ್ಕಳಿಗೆ ಯಾವುದು ಏನಪ್ಪಾ ಅಂತಕ್ಕ ತೆಲಿನೂ ಬರಂಗಿಲ್ಲ.
ಹಾ ಹೌದ್ರಿಪ್ಪ, ಹೌದು. ಇವ್ರು ತೆಲ್ತಾಪಕ ನಮ್ಮ ಶಿವಪ್ಪಣ್ಣ ಮನೆ ಬಿಟ್ಟು ಬಂದ ನೋಡಿ ಈಗ.
ಹೌದಲ್ಲ?
ಹೌದ್ ಹೌದ್.
ಯಾಕಂತ ಕೇಳಿದ್ರ ಆ ಸೊಸೆ ಆಗಿರ್ತಕ್ಕಂತ ಗಂಡನ ಕಿವ್ಯಾಗ ತುಂಬಿಡ್ತಾಳ, ಮಾವ ನಾ ಚಾ ಮಾಡ್ಬೇಕಂತ ವಾಜ ನಿಮ್ಮ ಮಾವು ಸಕ್ಕರೆ ಡಬ್ಬಿನೂ ಮುಚ್ಚಿಟ್ಟಳ.
ಏನತ್ತ? ಹಾ ಹಾ, ಸಕ್ರೆ ಡಬ್ಬಿ ಮುಚ್ಚಿಟ್ಟಾಳ, ಖಾರ್ಪುಡಿ ಎಲೆ ಇಲ್ಲಿ ಇಟ್ಟಾಳ.
ಹೌದಲ್ಲ?
ಹಾ, ನನಗ ಅದನ್ನ ಕೊಡೋಳ ಇದನ್ನ ಕೊಡೋಳ, ಅಟು ಟೇಜರ್ ಕೀಲಿ ಹಾಕೊಂಡ್ ತಾನ ಇಟ್ಕೊಂಡಾಳು.
ಇಂಥದೆಲ್ಲ ಆಗೋದು ಬೇಡ.
ಹಾ,
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಅತ್ತಿ ಸೊಸೆಯ ಸಂಬಂಧ ಬಹಳ ಏನಪ್ಪಾ ಅಂತ ಆತ್ಮೀಯವಾಗಿರ್ತಕ್ಕಂಥ ಸಂಬಂಧತಿ.
ನೀ ಎಲ್ಲ ಹೇಳ್ತಿ ಬಿಡುವ ಕರೆ, ಯಾರು ನಡ್ಕೋವಲ್ರ ಹಂಗ.
ಹೆಂಗಂದ್ರಿ?
ಪ್ರತಿ ಸಲ ಬಂದಾವ ಇದನ್ನ ಹೇಳ್ತೀರಿ.
ಯಾಕಂದ್ರ ನಮ್ಮ ಹೆಣ್ಮಕ್ಳಾಗಿರ್ತಕ್ಕಂಥವ್ರು ಅವ್ರು ನಡ್ಕೊಂಡು ಹೋಗ್ತಾರಂತ ಆತ್ಮವಿಶ್ವಾಸ ನನಗೈತಿ.
ಹಾ ಆಯ್ತಾಯ್ತಿ.
ಆ ನಮ್ಮ ಚಸ್ಮಾ ಹುಡುಗಿ ನಡ್ಕೋದಕ್ಕೆ ಇರವತ್ತಕ್ರೆ ನೀವರೇ ನಡ್ಕೊರಿ.
ಹಾ, ಈಕಿ ಈಚಿ ಇಲ್ಲಿ ಕೂತಾಳ, ಈಕಿ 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 ಇಲ್ಲ ನೋಡಿ ಈಕಿ.
ಆ ಯಾರು ಹಾಗೆ ಪಾರು.
ಈಗ ಒಟ್ಟ ನಡ್ಕೋದಿಲ್ಲ ಈಕಿ ಹಂಗ, ಒಟ್ಟ ಸುಳಿ ಸುಮಾರು ಐತಿ ಇದ್ರದ.
ಹೌದಲ್ಲ? ಅದಕ್ಕಾಗಿ ಇರ್ಲಿ ಮಂಜಪ್ಪಣ್ಣ.
ಹಾ ಹಾ,
ಯಾಕಪ್ಪ ಅಂತ ಕೇಳಿದ್ರ ತಾಯಿ ಅಂದ್ರೆ ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರ ತಾಯಿ ಆಗಿರ್ತಕ್ಕಂಥಕ್ಕಿ ತನ್ನ ಹೊಟ್ಟೆಯಾಗ ಹುಟ್ಟಿರ್ತಕ್ಕಂಥ ಮಕ್ಕಳಿಗೊಂದು ಹೊತ್ತು ಒಬ್ಬ ಉಪವಾಸ ಇಟ್ಟರು ಸಹಿತ ಬ್ಯಾರೆದವ್ರ ಮಕ್ಕಳಿಗೆ ಯಾವಾಗ ಹೊಟ್ಟೆ ತುಂಬಿಸ್ತಾವ ಅವಾಗ ಜಗತ್ತಿನ ನಿಜವಾದ ತಾಯಿ ಅನ್ಸ್ಕೊತಾಳ.
ಹೆಂಗ್ರಿಪ್ಪ? ಹೌದು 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 ಹೌದ್ರಿಪ್ಪ, ಹೌದು ಹೌದು.
ಹೌದಲ್ಲ? ಯಾಕಂತ ಕೇಳಿದ್ರೆ ಹಿಂದೆ ಕೆಟ್ಟೋ ಮಂದಿ ತಾಯಿಗಳು ಮಲತಾಯಿ ರೂಪ ತೋರ್ಸ್ಯಾರ.
ತೋರ್ಸ್ಯಾರ.
ನೀವೆಲ್ಲ ಇವತ್ತಿನ ದಿವಸ ಹಂಗಾಗೋದು ಬೇಡ.
ಹೌದು
ಬ್ಯಾರೆ ಮಕ್ಕಳನ್ನ ಸಹಿತ ನಿಮ್ಮ ಹೊಟ್ಟೆಯಾಗ ಹುಟ್ಟಿರ್ತಕ್ಕಂಥ ಮಕ್ಕಳಂತ ತಿಳ್ಕೊರಿ.
ಹೌದು ಹೌದು.
ಜಗತ್ತಿನೊಳಗೆ ನೀವೇ ನಿಜವಾಗಿರ್ತಕ್ಕಂಥ ತಾಯಿ ಅನ್ಸ್ಕೊತೀರಿ.
ದೇವರ ಹಾಕಿರಿ.
ಹೌದಲ್ಲ?
ಹೌದು
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಅವ್ವಗಳಿಗೆ ಮಾತು ಹೇಳಿದ್ದಾಗ್ಯದ.
ಹೌದು ಹೌದು.
ಏನು ಹುಡುಗಿ ಕಡೆ ಸ್ವಲ್ಪ
ನೀವು ಅದಕ್ಕ ಅಲ್ಲಿಗೆ ಹೋಗಿರಿ ಅವ್ರಿಗೆ ಹೇಳಾಕ, ಅವ್ರನ್ನೇನು ಮಾಡ್ತೀರಿ?
ಹೌದಪ್ಪ.
ಇಲ್ಲಿ ಬಂದಾರ ಬರ್ರಿ ನಿಮ್ಮವ್ರು ಹೇಳ್ಬರ್ರಿ ಇವ್ರಿಗೆ.
ನಾವೊಬ್ಬಕ್ಕೆ ಮಾಡಿಲ್ಲವ್ವ ಹೋಗಿ ಬಂದೈತಿ ಅರ್ಧ ಜೀವ.
ಏ
ಏ ಮತ್ತೊಬ್ಬಕ್ಯಾಕೋ ಮಾವ, ಏ ಬ್ಯಾಡಪ್ಪ ಶಿವ ಶಿವ. ಹಂಗ ಅನ್ಬ್ಯಾಡ, ಹಂಗ ಅನ್ಬ್ಯಾಡ, ಹಂಗ ಅನ್ಬ್ಯಾಡ ಮಾಡ
ಹೆಂಗ ಹೆಂಗೋಯಪ್ಪ ಮನಸ
ನೋಡ್ಕೋತೇನೆ ನೋಡಿದಂಗ ಕೂಸ. ಹಂಗ ಅನ್ಬ್ಯಾಡ ಮಾಡ ಮನಸ, ನೋಡ್ಕೋತೇನೆ ನೋಡಿದಂಗ ಕೂಸ.
ಅಲ್ಲ ನನ್ನ ಗಾಡಿ ಬಂದೆ ಹತ್ತಿ ಗಾಡಿ, ಅಲ್ಲ ನನ್ನ ಗಾಡಿ ಬಂದೆ ಹತ್ತಿ ಗಾಡಿ, ಸಬದಾಗ ಸಡ್ಡ ಹೊಡಿ, ಸಬದಾಗ ಸಡ್ಡ ಹೊಡಿ.
ನನಗೆಚ್ಚಂತ ಅನಬ್ಯಾಡ ಕೋಡಿ, ಮಾನವ ಜನ್ಮೈತಿ ಕಟ್ಟ ಕಡಿ. ಒಂದಕ್ಕೆ ಬಾಗೆ ನಾಡಿ ಭಗವಂತ ಬರ್ತಾನ ನಿನ್ನ ಗುಡಿ ಕೇಳಿ.
ಮಾಡಿಕೊಂಡ ಗಂಡಾಗ, ಮಾಡಿಕೊಂಡ ಗಂಡಾಗ, ಮಾಡಿಕೊಂಡ ಗಂಡಾಗ ತಲೆ ಬಾಗಿ
ಹೌದು. ಏನ್ ಮಾಡ್ಬೇಕ? ನೋಡಿ,
ನಿನಗ ಸಿಗುತ್ತೈತೆ ಮುಕ್ತಿ.
ನೋಡಿ,
ಮಾಡಿಕೊಂಡ ಗಂಡಾಗ ತಲೆ ಬಾಗಿ
ನೋಡಿ,
ನಿನಗ ಸಿಗುತ್ತೈತೆ ಮುಕ್ತಿ.
ನೋಡಿ. ಅಲ್ಲ ನನ್ನ ಗಾಡಿ ಬಂದೆ ಹತ್ತಿ ಗಾಡಿ, ಅಲ್ಲ ನನ್ನ ಗಾಡಿ ಬಂದೆ ಹತ್ತಿ ಗಾಡಿ, ಸಬದಾಗ ಸಡ್ಡ ಹೊಡಿ, ಸಬದಾಗ ಸಡ್ಡ ಹೊಡಿ.
ಸುಲ್ತಾನಪುರ ಐತೆ ಕೊಳಸಲದಾಡಿ, ರಾಮಲಿಂಗಂದ ಕಟ್ಟರ
ಗುಡಿ.
ಅಲ್ಲಿ ಹಾರೋದು ಬಂಡರ ಕೂಡಿ, ಭಕ್ತರು ಬರ್ತಾರ ವರಗಳ ಬೇಡಿ. ಅಂದ ಬಸಮ್ಮ, ಅಂದ ಬಸಮ್ಮ, ಅಂದ ಬಸಮ್ಮ ಕವಿಗಳ ಮಾಡಿ, ರೋಡ್ ಮೇಲೆ ಕೊಂಟಂಗ ಹಾಲುನ ಗಾಡಿ.
ಹೌದಾ?
ಅಂದ ಬಸಮ್ಮ ಕವಿಗಳ ಮಾಡಿ, ರೋಡ್ ಮೇಲೆ ಕೊಂಟಂಗ
ಗಾಡಿ. ಅಲ್ಲ ನನ್ನ ಗಾಡಿ ಬಂದೆ ಹತ್ತಿ ಗಾಡಿ, ಅಲ್ಲ ನನ್ನ ಗಾಡಿ ಬಂದೆ ಹತ್ತಿ ಗಾಡಿ, ಸಬದಾಗ ಸಡ್ಡ ಹೊಡಿ, ಸಬದಾಗ ಸಡ್ಡ ಹೊಡಿ.
ಸರ್, ಸವಾಲ್ ಓದೋಣ್ರಿ.